Good morning. ಇವಾಗ ಟೈಮ್ 6:30. ನಮ್ಮೂರಲ್ಲಿ ಈ ಥರ ಫಾಗ್ ಬೀಳ್ತಾ ಇರುತ್ತೆ. ಸ್ವಲ್ಪ ವಾಯ್ಸ್ ಇದಾಗಿದೆ. ಬೆಳಗ್ಗೆನೇ ಇದ್ದರೆ ನಮ್ಮೂರಲ್ಲಿ ಈ ಥರ ಫಾಗ್ ಒಂದು 7:30ವರೆಗೂ ಇದೇ ಥರ ಇರುತ್ತೆ.
Good morning guys. Reels ಮಾಡೋಕ್ಕೆ ರೆಡಿಯಾಗಿ ನಿಲ್ಲಿಸಿದ್ದೀನಿ. ಇಬ್ಬರೂ ರೀಲ್ಸ್ ಮಾಡೋಕ್ಕೆ ರೆಡಿ ಇದ್ದಾರೆ. ಇಲ್ಲಿ ನಮ್ಮನೆ ಟ್ಯಾಕ್ಟ್ರ್ ಹೊಡಿತಾ ಇದೆ. ಇಲ್ಲಿ ಈ ಥರ ಕಲ್ಟಿವೇಟ್ರ್ ಅಂತಾರೆ ಇದಕ್ಕೆ. ಈ ಥರ ಹೊಡಿತಾ ಇದೆ ಟ್ಯಾಕ್ಟ್ರು. ರೆಡಿನಾ? ರೆಡಿ ರೆಡಿ ರೆಡಿ, ಬನ್ನಿ ಬನ್ನಿ, ಫಾಸ್ಟ್ ಫಾಸ್ಟ್ ಫಾಸ್ಟ್. ಬಿಸಿಲಾಗ್ಬಿಡುತ್ತೆ ಆಮೇಲೆ. ಮೊದಲೇ ಟ್ಯಾನ್ ಆಗಿದ್ದೀವಿ. ಹ್ಞೂ, ಹೊಲ್ತಾಗ ಹೋಯ್ತಾ ಇದ್ದೀವಿ. ಬಾರೆ ಪಿಂಕು, ಟೈಮ್ ಆಯ್ತದೆ, ಬಿಸಿಲಾಗುತ್ತೆ.
ಓ ಸಮಣ್ಣದಲ್ಲಿ ಮಾಡ್ತಾರೆ, ಆಡ್ತಾರೆ.
ಅದಕ್ಕೆ ಅಲ್ಲಿ.
ಅಲ್ಲೇ ಯಾರು ಸಮಣ್ಣದಲ್ಲಿ ಏನಿರ್ತಾರೆ.
ಬನ್ನಿ ಬನ್ನಿ ಬನ್ನಿ.
First, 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 second, second, second.
ವಾ, ಅತ್ತೆ ಒಟ್ಟಾರದು. ಅತ್ತೆ ಒಟ್ಟಾರ ಕಣಪ್ಪ.
Second, first, second.
ಅಚ್ಚು, ಈ ಕಡೆಗೆ ಬಾ.
ಅಜ್ಜ ಈ ಕಡೆ. ಅಯ್ಯ, ನಾನು ತಗೊಳ್ಳ.
ಎಡಿಟ್ ಮಾಡ್ಬೇಕಾದ್ರೆ ನೆನಪು ಮಾಡು, ವಾಲ್ಯೂಮ್ ಜಾಸ್ತಿ ಮಾಡಬೇಕು ಅಂತ. ಪೋಸ್ಟ್ ಆಫೀಸ್ ಮಾಡಿಲ್ಲ ನಾನು, ಅದಕ್ಕೆ ಕಡಿಮೆ ಹೌದು, ಕುಡಿಲ್ಲ ಅದು. ಗೈಸ್, ಇದು ತಂಬಾಕು ಎಲ್ಲ ಇಟ್ಕೊಳ್ಳಿ ಹಿಂಗೆ. ಇದು ತಂಬಾಕು, ಹೊಗೆ ಸೊಸಿ, ಹೊಗೆ
ಹೊಗೆ ಸೊಸಿ ಅಂತ ಹೇಳು.
ಅವ್ರಿಗೆ ಗೊತ್ತಾಗಲ್ಲ, ತಂಬಾಕು ಅಂದ್ರೆ ಗೊತ್ತಾಗಲ್ಲ.
ಗಿಡ, ಹೊಗೆ ಸೊಸಿ. ಸೊ ಇದನ್ನು ನೋಡಿ ಈ ಥರ ಟ್ರೈಯಲ್ಲಿ ಬೆಳೆಸಿ ಆಮೇಲೆ ಹೊಲಕ್ಕೆ ಹಾಕೋದು.
ಏಯ್ ಏಯ್ ತುಳ್ದಾಡ್ಬಿಡಿ ಕಡೆ ಸೈಡ್.
ಈ ಥರ ನೋಡಿ ಅಲ್ಲಿ ಹಾಕ್ತಾ ಇದ್ದಾರೆ ಆಲ್ರೆಡಿ.
ನಾನು ಹಾಕ್ತೀನಿ ನೋಡೆ, ಇಲ್ಲೇ ಮಾಡ್ಕೊಳ್ಳಿ.
ಆ ಮನೆಯವರು ಅಲ್ಲಿದ್ದಾರಲ್ಲ ಕೆಳಗಡೆ ಮನೆ, ಈ ಥರ ನಮ್ಮ ಮನೆಗಳಲ್ಲಿ ನೋಡಿ ಊರು ಈ ಥರ ಇರೋದು. ಹೀಗೆ ಅಲ್ಲಿಯವರು ಹಾಕ್ತಾಯಿದ್ದಾರೆ ಈ ಥರ ಟ್ರೈಸು.
ಹಾಕು ಒಂದ್ ಎರಡು ನಡು, ಆ ವಿಡಿಯೋ ಇದು ಮಾಡು, ಹಾಂ ರೀಲ್ ಮಾಡು.
ಹಾಕಿಲಿ ಒಂದು ಹಾಕು. ಹ್ಞೂ, ಹಾಸನಿಂದ ಬಂದಿದ್ದಾರೆ ಹೊಗೆ ಗಿಡ ಹಾಕೋಕ್ಕೆ.
ಹೊಡ್ದಾಕ್ಬೇಡ, ಹೋಗೋಗ ಫಿಟ್ ಹೊಡ್ದಾಕ್ಬೇಡ.
ಹ್ಞೂ,
ಚೆನ್ನಾಗಿ ಗೊತ್ತಿಲ್ಲ ಕಣೆ, ಅವ್ರು ಮೊದಲು ಸೈಡಿಗೆ ಹಾಕಿದ್ದಾರೆ.
ಹಾಂ ಸಾಕು ಬಿಡು, ನಡೀವಾ ಹೇಳ್ತೀನಿ. ಸಾಕು ಬರಕ.
ಓಕೆ ಡನ್. ಇವಾಗ ರೀಲು ರೀಲು ರೀಲಿಗೆ ರೆಡಿಯಾಗಿ
ನೀನು ಒಂದು ಎರಡು ಸಾಲ ನಟ್ಟಿರೋ, ಅಯ್ಯೋ ಈಗ ಬತ್ತಾವಳೆ ಅನ್ಬೇಕು ನೀನು.
ಇಟ್ಕೊಮ್ಮ, ಇದು ಇಟ್ಕೊ, ಇದು ಇಟ್ಕೊ ಅಕ್ಕ,
ಬರೀ ನನಗೆ
ಮಧ್ಯೆ ಕರೆಕ್ಟಾಗಿ.
ಇಟ್ಕೊ, ಇಲ್ಲ
ನಂಗೊಂದು ಗಿಡ ಕೊಡ್ರಿ ಮ್ಯಾಮ್, ಬೆಳೆಸ್ಕೊತೀನಿ.
ಬೆಳೆಸ್ಕೊತಾನಂತೆ.
ಅಲ್ಲೋ ತಗೋ. ನಮ್ಮ ಚಿಕ್ಕಪ್ಪ ನೋಡ್ತಾ ಇದ್ದಾರೆ ಕ್ಯೂರಿಯಾಸಿಂದ ಹೇಗೆ ಮಾಡ್ತಾರೆ ಇವರು ಅಂತ. ಕಮ್
ಹೋಗ ಗಂಟ್ಲು ನೋಯ್ತದಿಲ್ ಕಟ್ಕೊಬಿಟ್ಟು. ಮುಜ್ಜು ನೀನು ಉಲ್ಟಾ ಸ್ಲಿಪ್ಪರಮ್ಮ.
ಏ
ಏ ಉಲ್ಟಾ
ವೇಟ್ ವೇಟ್, ಉಶ್ ಉಶ್, ಯಾರು
ಉಲ್ಟಾ ಕಾಲಿಟ್ಟು
ಯಾರು ಮಾತಾಡಂಗಿಲ್ಲ, ಯಾರು ಮಾತಾಡಂಗಿಲ್ಲ.
ಮಾತಾಡಬಾರ್ದು. Okay start.
ಇರಕ್ಕ ನಿಮಿಷ ಕಟ್ ಮಾಡಕ್ಕ. ನೀನೇನು ಈ ಥರ ಸ್ಮೈಲ್ ಮಾಡ್ತೀಯಲ್ಲ, ಹಿಂಗೆ ಕೊಸ ಕೊಸ ನಡ್ಕೊಂಡು ಮಾಡ್ಬೇಕು.
ಮಾತಾಡ್ಕೊಂಡು ಮಾಡು.
ಓ
ಇವನ್ ಬರ್ಬೇಕು ಆ ಕಡೆಯಿಂದ.
ಇಲ್ಲ, ಇನ್ನ ಬರ್ಲೇ ಇಲ್ಲ ಇವಳು.
ಇವಳು ಬರ್ಲಿಲ್ಲ, ಎಲ್ಲೋದ್ಲೋ ಒಂದು ಹಿಂಗೆಲ್ಲ ಕತ್ತೆಲ್ಲ ಹಿಂಗೆ ಇಟ್ಕೊಂಡು ನೋಡು, ಎಲ್ಲ
ಎಲ್ಲೋದ್ಲೋ ಕಾಣೆ ಇವಳು. ಎಲ್ಲೋದ್ಲೋ ಕಾಣೆ. ಒಬ್ಳೇ ಆಗ್ತಾ ಇದೀನಿ, ಬಿಸಿಲು ಬೇರೆ ಬತ್ತು, ನಾ ಹತ್ತಿ ಹೊಡಿತಾ ಐತೆ ಬಿಸಿಲು ಅಂತ.
ಹಿಂಗೆ ನೋಡ್ಬೇಕು. ಆಗ ಸ್ಪೀಡಾಗಿ ಬರ್ತೀನಿ ನಾನು. ಏನಂತ ಬರ್ಬೇಕು?
ಎಲ್ಲಪ್ಪ ಇವಳು,
ಇರಿ ಇರಿ, ವೇಟ್ ವೇಟ್ ವೇಟ್. ಹಾಂ ಸ್ಟಾರ್ಟ್.
ಬಗ್ಗು
ಎಲ್ಲಪ್ಪ ಇವಳು ಕಾಣ್ತಾನೆ ಇಲ್ಲ, ಇನ್ನು ಬರ್ಲೇ ಇಲ್ಲ. ಬಿಸಿಲು ಬೇರೆ ಬತ್ತು. ಇವಳಿಗೊಬ್ಳು ಸೊಸಿ ಹಾಕಕ್ ಹೇಳಿ ಬಾತಾಯಿ. ಕೆಲ್ಸ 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 ಅಂತೆಲ್ಲೂ ಕಾಣ್ತಾನೆ ಇಲ್ವಲ್ಲ. ಇವತ್ತು ಗೊತ್ತೋಳ ಇಲ್ವಾ ಕಣಕತ್ ಹೋಗು. ಯಾರಿಗಾರು ಹೇಳಿದ್ರು ಆಗದ್ ನಾನು ಇಶಾಂತಾಗ್ ಬತ್ತಾಳೆ ಅಂತ ಇವಳು ಬರ್ಲಿಲ್ವಲ್ಲ ಇನ್ನುವೇ.
ಕೆಂಪಕ್ಕ
ಅಕ್ಕ ಹೆಸ್ರು ಅಕ್ಕ ಅಷ್ಟೊಂದು ನೆನ್ಪಿ ಬೇಡ.
ಓದಿದಲ್ವಾ
ಜಸ್ಟ್ ಅವು ಅಕ್ಕ ಇನ್ನ ಬರ್ಲಿಲ್ವಲ್ಲ.
ಬಾರೆ.
ಈಗ ಸ್ಟಾರ್ಟ್.
ಅಕ್ಕ ಶಾಂತಕ್ಕ ಅಂದಲ್ಲಕ್ಕ, ನೀನು ಹೋಗಿ ಕೆಂಪಕ್ಕ ಕಣಕ್ಕ.
ಕೆಂಪ ಎಲ್ಲೋದ್ಲ ಕಾಣೆ, ಹಾಳು ಮನೆಯವಳು ಇನ್ನ ಬರ್ಲೇ ಇಲ್ಲ, ಬಿಸಿಲು ಬೇರೆ ನತ್ ಹೊಡಿತೈತೆ ಅಂತ ಅನ್ಬೇಕು.
ಸಾಕ್ ಕಣ.
ಹೇಳ್ಬೇಕು ಗೊತ್ತಾ, ಅಯ್ಯೋ ಹಾಳು ಮನೇಳಿ ಎಲ್ಲೋದ್ಲ ಕಾಣೆ, ಬತ್ತೀನಿ ಬತ್ತೀನಿ ಅನ್ಕೊಂಡು ನನಗೆ ಕಾಗೆ ಆರ್ಸ್ಕೊಂಡು ಇವಳು, ಬಿಸಿಲು ಬೇರೆ ಹತ್ತು ಹೊಡಿತೈತೆ, ಒಬ್ಳೆ ಬೇರೆ ಆಗ್ತಾ ಇದೀನಿ, ಎಲ್ಲೋದ್ಲ ಕಾಣೆ ಇವಳು ಕೆಂಪಕ್ಕ ಇವಳು ಅಂತ.
ಆಯ್ತಾಯ್ತು, ಕಟ್ ಮಾಡು.
ಸ್ಟಾರ್ಟ್.
ಅಯ್ಯೋ ಬರ್ಲೇ ಇಲ್ವಲ್ಲಪ್ಪ ಇನ್ನುವೇ, ಬಿಸಿಲು ಬೇರೆ ಹೊಡಿತಾದೆ. ಬೋತೀನಿ ಬೋತೀನಿ ಅಂತ ಎತ್ತಾಗೋದ್ಲ ಕಣೆ, ಇನ್ನೂ ಬರ್ಲಿಲ್ಲ. ಹೊಗೆ ಸಸಿ ನಡೋಣ ಅಂತ ಬಾರವ ಅಂತ ಕಾರದ್ರೆ ಕೆಂಪಕ್ಕನ್ನ ಎಲ್ಗೋದ್ಲಪ್ಪ ಅವಳು, ಇನ್ನು ಕಾಣಿಸ್ತಾ ಇಲ್ವಲ್ಲ.
ಹಾಂ
ಅಣ್ಣ
ಬರೋಣ.
ಕಟ್ಟಾಯ್ತಾ?
ಆಯ್ತಾಯ್ತು.
ಏನು ಇಷ್ಟು ಹೇಳ್ಬಿಡಿ ಹಂಗೆ.
ಏನಿಲ್ಲ, ಇನ್ನ ಬರ್ಲಿಲ್ವಲ್ಲ ಕೆಂಪಕ್ಕ ಅವಳು ಕಟ್ ಮಾಡ್ತೀನಿ.
ಸ್ಕ್ರಿಪ್ಟು ಏನ ಏನೋ ಹಾಗೆ ಕತಾನೆ ಇವಳು.
ಭಾಗ್ಯಕ್ಕ ಭಾಗ್ಯಕ್ಕ ನಡು ನಡು ಬೇಗ.
ಏನೇ ಭಾಗ್ಯಕ್ಕ ಒಬ್ಳೆ ಆಗ್ತಾ ಇದೆಯಲ್ಲ ಅವಳಲ್ಲೇ ನಾನು.
ಇಲ್ಲಿ ಈಗ ಇವನೊಬ್ಬ ಬತ್ತಾವನೇ ಅನ್ಬಿಟ್ಟು ಹೇಳು.
ಇವನೊಬ್ಬ ತಾನೆ.
ಇಷ್ಟ ಮಾತಾಡ್ಬಿಡಿ.
ಇವನೊಬ್ಬ ತಾನ್ ತಲೆ ತಿನ್ನಕ್ಕೆ, ಅವಳು ಇನ್ನೂ ಬರ್ನಿಲ್ವಲ್ಲಪ್ಪ ಕೆಂಪಕ್ಕ. ಏನ್ ಮಾಡೋಣ, ಆಗ್ತಾ ಇದೀನಿ ಬಿಸ್ಲು.
ಬಂದೆ ಬಂದೆ ಕಣವ, 500 ರೂಪಾಯಿ ಬೇರೆ ಕೊಡ್ತೀರಿ, ಬರ್ಬೇಡ್ವಾ? ಮನೇಲಿ ಮಕ್ಕಳು ಮರಿಗೆಲ್ಲ ಅಡುಗೆ ಮಾಡಿ ಊಟ ಮಾಡಿ ಉಣ್ಸಿ ಮಕ್ಕಳಿಗೆ ಬಂದಿನಿ ಕಂದಡಿ.
ಓ ದೇವ್ರೆ, ಇವನೊಬ್ಬನ್ನ ಈಗ ತಲೆ ತಿನ್ನಕ್ಕೆ, ಇನ್ನು ಅವಳು ಕಾಣ್ತಿಲ್ವಲ್ಲಪ್ಪ. ಅವಳಿಗೂ ಮುಯ್ಯಾಳ್ಗೆ ಹೇಳಿ ಅವಳು ಎಲ್ಗೋದ್ಲ ಕಣೆ, ಯಾರ ಮನ್ಗೋದ್ಲ ಕಣೆ. ಬಿಸಿಲು ಬೇರೆ ಜಾಸ್ತಿ ಆಯ್ತದೆ, ಬಂದೋಳೆ ಇಲ್ವಾ?
ಈಗ ಈಗ ನೀನ್ ಹೇಳ್ಬೇಕು, ಎಲ್ಲೋದ್ಲ ಅವಳು ಕೆಂಪಕ್ಕೆ ಇನ್ನೂ ಬಂದೇ ಇಲ್ವಲ್ಲೇ ಅವಳು ಅನ್ನೋನೆ.
ಆಗ ನನ್ ಬರಕ್ಕೆ ಒಂಥರ
ಎಲ್ಲೋದ್ಲವ ಕೆಂಪಕ್ಕ? ಇನ್ನು ಬರ್ನೇ ಇಲ್ವಲ್ಲ, ಎತ್ತಾಗೋದ್ಲ ಕಾಣಲ್ಲ ಕೆಂಪಕ್ಕ.
ಎಲ್ಲೋದ್ಲಪ್ಪ? ಎಮ್ಮೆ ಬಾಲ ಹಿಡ್ಕೊಂಡು ಹೋಗಿಲ್ಲ, ನೋಡ್ಬೇಕಾಯ್ತು ಕಣಿಲ್ಲ, ಬರ್ಲಿಲ್ಲ ಅವಳು ಇನ್ನುವೇ.
ಬರ ಈಗ.
ಏನಂತ ಬರ್ಲಕ್ಕ ನಾನು
ಅಯ್ಯೋ ಆಲೆ ಹಾಕೇ ಬಿಟ್ಟಿದ್ದೀರಲ್ಲ ಸಾಯ್ದಿರಾ ಅಂತ ಬನ್ನಿ.
ನನ್ನ
ಈ ಕಡೆ ಬಂದ್ರಪ್ಪ ನೀವು. ಏ ನೀನ್ ಹಂಗಲ್ಲ ಹಾಕೇ ಬಿಟ್ಟಿದ್ದೀರಲ್ಲ ಸಾಯ್ದಿರ ಆಲಯ ನಾನು ಬರೋ ಊರಿಗೆ ಅಂತ.
ಇಲ್ಲಿಗ್ ಬಾ, ಕ್ಯಾಪ್ಚರ್ ಆಯ್ತದ, ಇಲ್ಲಿಗ್ ಬಾ. ಚೆನ್ನಾಗಿ ಚೆನ್ನಾಗಿ ಹಾಕೋರಿ.
ಶುಂಠಿ ಬೇಡ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಶುಂಠಿ ತುಣಿಬಾರ್ದು ಕಣ.
ಅಂತ ಬಿದ್ದಿದೆ ಈಗ.
ಬಾ ಬಾ ಇಲ್ಲಿಂದನೇ ಸಾಕು.
ಬಂದ್ ಕಟ್ಕತೀನಿ ಇರಕ, ಒಂದ್ ನಿಮಿಷ ಬಂದ್ ಕಟ್ಕಂತೀನಿ, ಅವ್ರ ಹಂಗೆ ಮಾಡೋದು.
ಹಾಯ್ ಹಲೋ ಡಾನ್ಸ್
ಹಾಕೇ ಬಿಟ್ಟಿದ್ದೀರಲ್ಲ ಸಾಯ್ದಿರ ಆಲೆ ಇಷ್ಟು ಬೇಗ ಅದ್ ಎಷ್ಟೊತ್ತಿಗೆ ಬಂದ್ರ ಕಾಣ್ರವ ನೀವು.
ನಮ್ಮಣ್ಣ ಏನು ವಿಡಿಯೋ ಮಾಡ್ತೀರನೋ, ಯಾರಿಗಾರು ಗೊತ್ತಾದ್ರೆ ನಮ್ಮ ಫ್ರೆಂಡ್ಸಿಗೆ ಕಳಿಸಿ.
ನೋ
ಯಾರಿಗೂ ಕಳಿಸ್ಬೇಡಿ.
ಹ್ಞೂ ಕಣ, ಹಂಗೆ ಜೋರಾಗಿ ಮಾತಾಡ, ಹಾಕಿಂಗ್ ಸ್ಟೈಲ್ ಹಂಗೆ ಇದೆ.
ಬರ್ಲಾ? ಚೆನ್ನಾಗ್ ಕಾಣಿಸ್ತಿದೀನಾ?
ಬಾರೆ, ಈಗ ಸಸಿನ ಹಾಕೊಂಡು ಚಂದ ಬರೀ.
ಅಯ್ಯೋ ಹಾಕೆ ಬಿಟ್ಟಿದ್ರಲ್ಲ ಸಾಯ್ದಿರಾ, ಇಷ್ಟ ಗಂಟೆ ಬಂದನ ಅಂತಾನೆ. ಅಯ್ಯೋ ಭಾಗ್ಯಕ್ಕ ಬೇಗ ಬತ್ತಿದೆ ಕಣೆ, ಗೊತ್ತಿತ್ತು ನಿಂಗ್ ಮುಯ್ಯಾಳ್ ಬರ್ಬೇಕು ಅಂತ. ನಮ್ಮ ಮನೆಯವರು ಗೌಡ್ರು ಹೋಗೋದ್ ಲೇಟ್ ಆಯ್ತು, ಅದಕ್ಕೆ ಲೇಟ್ ಆಯ್ತು ನಾನು ಬರೋದು. ಅಡ್ಗೆ ಗಿಡ್ಗೆ ಮಾಡ್ಬಿಟ್ಟು
ತಾಕಬಾ ತಾಕಬಾ, ಏನ್ ಮಾತಾಡ್ತಾ ಇದಿ? ಈಗ ಬಂದ್ಬಿಟ್ಟು ಜಲ್ದಿನೇ ಎಟ್ಕಬಾ, ಒತ್ತು ಏರ್ತಾ ಅದ.
ಏ ನಡಿ ಜಾಗಣ ಬತ್ತೀನಿ ಕಂತೆ. ಓ ನೀನ್ ಚೆನ್ನಾಗಿಲ್ಲ ಪರವಾಗಿ ನನ್ಗೆ
ತಗ ತಗ
ಎಟ್ಕಬಾ
ಹೇಳ್ತಿದ್ದಿ,
ತಗ ತಗ.
ಜಲ್ದಿಯ.
ನೀನ್ ಅವತ್ ಲೇಟ್ ಮಾಡ್ಲಿಲ್ವಾ ನನಗ್ ಬರೋದ?
ಹಾಕು ಈಗ, ಹಾಕು ಹಾಕು ಅನ್ನೋ,
ಆಫ್ ಮಾಡಕ್ ಹಾಕ್ತೀನಿ.
ಹಾಕು ಹಾಕು ಅನ್ನೋ.
ಹಾಕ ಹಾಕು ಜಲ್ದಿ ಹಾಕಬಾ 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 ಹಾಕಬಾ, ಎರಡು ಕೈಲಿ ಎಟ್ಕಬಾ.
ಅಯ್ಯೋ ಹಾಕ್ತಿದ್ದೀನಿ ಕಣ್ ಬಾ,
ಅಯ್ಯೋ ಕೈ ಹಿಡ್ಕೊಂಡು ಇವಳು ಹಾಕ್ತಾಳೆ ಇವಳು. ಆ ಕಡ್ಗೆ ಎಷ್ಟೊತ್ತು ಬೇಕು ಬರಕ್ಕೆ?
ಹಾಕೊಂಡೋಗು ಸಸಿ, ನೀನು ಹಾಕ ಬತ್ತೀನಿ ಕಂತೆ. ಓ ನೀನು ಪರವಾಗಿಲ್ಲ ಚೆನ್ನಾಗಿ ಹೇಳ್ತಿದ್ದಿ, ನನ್ಗೆ ಲೇಟಾಗಿ ಬಂದಿದ್ದಿ ಅಂತ. ನಾವು ನೀವು ಅಲ್ದೊಳಗೆ ಬಂದಾಗ ಒಂದು ಮಾತಾಡಕಿಲ್ಲ, ನನ್ಗೆ ಹೇಳ್ತೀಯಪ್ಪ. ಬಿಡು, ಏನ್ ಮಾಡೋದು ಅಂತ ಇದು ಅಡ್ಜಸ್ಟ್ ಮಾಡ್ಕೋಬೇಕಾರ.
ಅಲ್ಲ, ಬತ್ತೀನಿ ಬತ್ತೀನಿ ಅಂತ ಎಷ್ಟೊತ್ತು ಬರೋದು ನೀನು ಬರತ್ತಾಗೆ? ಎಷ್ಟೊತ್ತು ಕಂಡು ಬರೋದು?
ಚೆನ್ನಾಗಿ ನಡಿ ಚೆನ್ನಾಗಿ. ಕೂಲಿ ಮಾತ್ರ 200 ರೂಪಾಯಿ ಕೇಳ್ತೀರಿ, ಒತ್ತು ನತ್ತಿಗೆ ಇರ್ತಾ ಇದೆ. ಈಗ ಬರ್ತಾ ಇದ್ರಲ್ಲ ಕೆಂಪಕ್ಕ, ಜಲ್ದಿನೇ ಎಟ್ಕ ಬಾ.
ಅಮ್ಮ, ಇವೆರಡು ನಂದಿಲ್ಲ.
ನೀನ್ ಹೇಳ ಆಯ್ತಾ ಹರಿಯಣ ಬರೀ ಮಾತೆ ಆಯ್ತು ನಿಂದು.
ಆಯ್ತದ್ ನಡಿಯೋಣ ಬರೀ ಆಯ್ತದ್ ನಡಿಯೋಣ ಬರೀ ಮಾತೆ ಆಯ್ತು ನಿಂದು.
ಎಟ್ಕ ಬನ್ನಿ, ಎಟ್ಕ ಬನ್ನಿ ಜಲ್ದಿ.
ಹಾಕು.
ಏನೇ ಹೆಂಗ್ ಬಂದೈತೆ?
ಜಗಂಗೊಂದ್ ಲೈನ್ ಇಟ್ಕೊಂಡಿದ್ದೀನಿ.
ಹೋಯ್ತೀನಿ ಕರ್ರವ ಈಗ ಅಲ್ಲಿ.
ಎನಿ ಟೈಮ್ ಕ್ರಿಕೆಟ್ ಆಡ್ತಾ ಇರ್ತಾರೆ. ಕ್ರಿಕೆಟ್ ಆಡಿ ಆಡಿ ಎಲ್ಲ ಕಪ್ಪಾಗಿದ್ದಾರೆ. ಅದೇ ಮಾಡಲಿಲ್ವಲ್ಲ. ಇದು ತೊಗರಿ, ತೊಗರಿ ಕಾಳು, ತೊಗರಿ ಕಾಳ, ತೊಗರಿ ಬೇಳೆ ಮಾಡ್ತಿದ್ದಾರೆ ನಮ್ಮ ದೊಡ್ಡಮ್ಮ. ಕಲ್ಲು ಇದು ಎಂಥ ಕಲ್ಲು?
ಬೀಸಕಲ್ಲು, ಬೀಸಕಲ್ಲು, ರಾಗಿ ಕಲ್ಲು.
ಆ ಬೀಸ ಕಲ್ಲು, ರಾಗಿ ಕಲ್ಲು, ಹಸೆ ಕಲ್ಲು ಅಂದ್ಕೊಂಡ್ಬಿಟ್ಟಿದ್ದೆ ನಾನು.
ಹಸೆಕಲ್ಲು ಅಂದ್ರೆ ಮುದ್ದೆ ತೆಗಿತೀವಲ್ಲ ಅದು.
ಓ ಅದಾ, ಇದು ಬೀಸೋ ಕಲ್ಲು. ಇದು ಈ ಥರ ಬೀಸಿಸ್ತಾರೆ.
ಊರಲ್ಲಿ ಈ ಥರ ಡ್ಯಾನ್ಸ್ ಎಲ್ಲ ಮಾಡಿ ಫುಲ್ ಎಂಜಾಯ್ ಮಾಡಿದ್ವಿ, ಫುಲ್ ಖುಷಿ. ಬೆಂಗಳೂರಲ್ಲಿ ಈ ಥರ ಎಲ್ಲ ಎಲ್ಲಿ ಮಾಡೋದಕ್ಕಾಗುತ್ತೆ, ಊರಲ್ಲಾಗಿದ್ದಕ್ಕೆ ಈ ಥರ ಎಲ್ಲ ಮಾಡಿಕೊಂಡ್ವಿ. ಬಟ್ ಸಾಂಗ್ ಹಾಕೋದಕ್ಕಾಗಲಿಲ್ಲ, ಕಾಪಿರೈಟ್ ಅಂತ ಬರುತ್ತೆ ಸಾಂಗಲ್ಲಿ, ಅದಕ್ಕೋಸ್ಕರ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ.